ಯಾವತ್ತೂ ಸಹ ಸತ್ಯಕ್ಕೆ ಜಯ ಖಂಡಿತ ಇದ್ದೇ ಇರುತ್ತೆ. ಇಲ್ಲೇನಾಗುತ್ತೆ ಅಂದರೆ, ಅಧರ್ಮ ತಾಂಡವಾಡಿದಾಗ ಸತ್ಯ ಅನ್ನೋದು ಹೊರಗೆ ಹೊರಹೊಮ್ಮಬೇಕಾಗುತ್ತೆ ಫಸ್ಟು. ಹಾಗಾಗಿ ಈ ಜನಸ್ತೋಮ ನೋಡಿದಾಗ ಪ್ರತಿಯೊಬ್ಬರು ಸಹ ಗೊತ್ತಾಗುತ್ತೆ ಏನು ಅಂತೇಳಿ. ಅಲ್ಲಿ ಏನಾಗ್ತದೆ ಅಂತಂದರೆ, ಕಾಣದ ಕೈಗಳು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತದೆ ಅಂತಂದರೆ, ನಮ್ಮ ಹಿಂದೂಗಳನ್ನು ಹೇಗೆ ಅದನ್ನು ಡಿವೈಡ್ ಮಾಡ್ತಾಯಿದ್ದಾರೆ ಅಂದ್ರೆ ಫಸ್ಟ್ ನಮ್ಮ ಜನಗಳು ತಿಳ್ಕೊಬೇಕು ಫಸ್ಟ್ ಮೊದಲಿಗೆ. ಏಕೆಂದರೆ ನಮ್ಮಲ್ಲಿ ಮೊದಲು ಬ್ರಿಟಿಷರ ಕಾಲದಲ್ಲಿತ್ತು ಒಡೆದು ಆಳುವ ನೀತಿ, ಸೇಮ್ ಸ್ಟ್ರಾಟಜಿ ಇವಾಗ ಬಂದಿದೆ. ಈಗ ಅದನ್ನು ನಾವು ಹಿಂದೂಗಳು ಒಗ್ಗಟ್ಟಾಗಿ ಅದನ್ನು ಹೇಗೆ ಮಾಡಬೇಕು. ಒಬ್ಬ ಸಮೀರ್ ಅನ್ನೋ ಒಬ್ಬ ವ್ಯಕ್ತಿ ಜಸ್ಟ್ ಒಬ್ಬನೇ ಒಬ್ಬ ಕ್ಯಾಂಡಿಡೇಟು ಇಡೀ ನಮ್ಮ ಹಿಂದೂಗಳನ್ನು ಅಲ್ಲಾಡಿಸ್ತಾ, ಇಡೀ ಬೇರೆ ಸಮೇತ ಅಲ್ಲಾಡಿಸ್ತಂತಂದರೆ ನಮ್ಮ ಹಿಂದೂಗಳಲ್ಲಿ ಒಗ್ಗಟ್ಟಿಲ್ವಾ? ಅದು ಮನಸ್ಸಿಗೆ ತುಂಬ ನೋವಾಗುತ್ತೆ, ಒಂದು ಘಾಸಿ ಆಗುತ್ತೆ. ನಮ್ಮ ಜನಗಳನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು ಏನು ಅದನ್ನು ಫಸ್ಟು ಅಂತೇಳಿ. ಆ ಮನುಷ್ಯ ಒಬ್ಬ ತಲೆ ಬುರುಡೆ ಹಿಡ್ಕೊಬಂದಲ್ಲ, ತಲೆ ಬುರುಡೆ ಹಿಡ್ಕೊಬಂದಾಗ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು ತಲೆ ಬುಂಡೆ ಹಿಡ್ಕೊಬಂದವನ್ನ ಅರೆಸ್ಟ್ ಮಾಡಬೇಕಾ ಅಥವಾ ಬೇರೆ ವ್ಯಕ್ತಿನ SITಗೆ ಕೊಡಬೇಕಾ ಅಲ್ವಾ? ಓಕೆ, ತಲೆ ಬುರುಡೆ ಹಿಡ್ಕೊಬಂದ ಅವನೇನೋ ಹೇಳ್ದ ಕಟ್ಟು ಕತೆಗಳು ಹಾಗೆ ಅಂತ ಹೇಳ್ತಾ ಇದ್ದಾನೆ, ಓಕೆ ಯಾಕೆಂದ್ರೆ ಅಂಡರ್ಸ್ಟ್ಯಾಂಡ್ ನೋಡೋಣ ಒಂದ್ಸಲ ಅಂದ್ಬಿಟ್ಟು ಇದು ಮಾಡಿದ್ರೆ 20 ಅಡಿ ಗುಂಡಿನ ಒಬ್ಬ ವ್ಯಕ್ತಿ ತೋಡಿ ಹೂತಾಕ್ತಾನೆ ಸಾವಿರಗಟ್ಟಲೆ ಹೆಣಗಳ ಅಂತಂದರೆ ಒಬ್ಬ ಮನುಷ್ಯ ನಂಬೋದಕ್ಕೆ ಎಷ್ಟು ಸಾಧ್ಯನ ಇದು? ಅಸಾಧ್ಯ ಮಾತು ಅಲ್ವಾ? ಜನಗಳನ್ನ ಹೇಗೆ ಮರಳು ಮಾಡಿ ಅವ್ರನ್ನ ಏನೆಲ್ಲ ಮಾಡಬೇಕು ಅನ್ನೋದನ್ನು ದಿಕ್ ತಪ್ಪಿಸ್ತಾರೆ ಅನ್ನೋದಕ್ಕೆ ಇವರು ಡಿವೈಡ್ ಮಾಡ್ತಾಯಿದ್ದಾರೆ. ಫಸ್ಟು ಜನಗಳನ್ನ ಒಡೆದು ಆಳೋ ನೀತಿ ಮೊದಲು ಹೇಗಿತ್ತು ಅದೇ ಥರ ಇವಾಗಲೂ ಕೂಡ ಒಡೆದವ್ರನ್ನ ಆ ಕಡೆ ಡಿವೈಡ್ ಮಾಡಿದಾಗ ಸೊ ಅವ್ರ ಕೆಲಸ ಕಾರ್ಯಗಳನ್ನ ಹೇಗೆ ಅವರು ಪರಿಣಿತಗೊಳಿಸ್ಬೇಕು ಅನ್ನೋದನ್ನ ತುಂಬ ಈಸಿ ಮಾಡ್ಕೋತಿದ್ದಾರೆ. ಫಸ್ಟ್ ನಮ್ಮ ಜನಗಳನ್ನ ಒಗ್ಗಟ್ಟಾಗಿ ಪ್ರತಿಯೊಬ್ಬರು ಸಹ ಅದಕ್ಕೆ ಕ್ರೋಢೀಕರಣ ಮಾಡ್ಬೇಕು ಫಸ್ಟ್ ಜನಗಳೆಲ್ಲ. ಅದು ಹಾಗೆ ಮಾಡಿದಾಗ ಮಾತ್ರ ನಮ್ಮ ಜನಗಳಿಗೆ ಏನು ಬೇಕು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ವಿನಃ ಹೀಗೆ ನಾನು ಹಾಗೆ ಹೇಗೆ ನಮ್ಮಲ್ಲಿ ಜಾತಿ ವಿಂಗಡಣೆ ಈ ಥರ ಎಲ್ಲ ಆದಾಗ ತುಂಬ ದೊಡ್ಡ ಸಮಸ್ಯೆ ಆಗುತ್ತೆ. ಎಲ್ಲ ಒಗ್ಗಟ್ಟಾಗಬೇಕು. ಹಿಂದೂ ಅಂದಮೇಲೆ ಎಲ್ಲ ಹಿಂದೂನೇ. ಸಪೋಸ್ ನಮ್ಮಲ್ಲಿ ಹೇಳ್ತಾರೆ ಈಗ ಮೊನ್ನೆ ಮೊನ್ನೆ ಈ ಚಾಮುಂಡಿ ಬೆಟ್ಟಕ್ಕೆ ಒಬ್ಬ ಮುಸ್ಲಿಂ ಮಹಿಳೆಯನ್ನು ಕರ್ಕೊಬಂದಿದ್ದಾರೆ ಉದ್ಘಾಟನೆ ಮಾಡೋದಕ್ಕೆ. ಓಕೆ, ಉದ್ಘಾಟನೆ ಮಾಡಲಿ, ಸಮಸ್ಯೆ ಇಲ್ಲ. ನಮ್ಮಲ್ಲಿ ಏನಾಗುತ್ತೆ ಅಂದರೆ ಅವರು ನಮ್ಮ ಮೂರ್ತಿ ಪೂಜೆನ ಒಪ್ಪೋದಿಲ್ಲ. ಮೂರ್ತಿ ಪೂಜೆ ಒಪ್ಪಲ್ಲ ಅಂದಮೇಲೆ ನಾವು ಅಲ್ಲಿ ಪೂಜೆ ಮಾಡಬೇಕು, ಮಂಗಳಾರತಿ ಮಾಡಬೇಕು, ಎಲ್ಲ ಇರುತ್ತೆ. ಅವ್ರು ಮಾಡಲ್ಲ ಅಂದಮೇಲೆ ಅಂಥ ವ್ಯಕ್ತಿಯ ಅವಶ್ಯಕತೆ ಇದೆಯಾ ನಮ್ಮಲ್ಲಿ? ಅಂದರೆ ನಮ್ಮ ದೇವ್ರುಗಳಿಗೆ ಅವ್ರದ್ದು ಈಗ ಸಪೋಸ್ ನಾವೇ ಯಾರು ಹೋಗ್ಬಿಟ್ಟು ಅವ್ರ ಮಸೀದಿ ಒಳಗೆ ಅಥವಾ ಚರ್ಚ್ ಒಳಗಡೆ ಹೋಗೋಕ್ಕಾಗತ್ತಾ? ಬಿಡಲ್ಲ, ನಮ್ಮನ್ನು ಬಿಡಲ್ಲ, ಅಲೋ ಮಾಡಲ್ಲ. ಯಾಕೆ? ಅವ್ರು ಕರ್ನಾಟಕದಲ್ಲಿಲ್ವಾ, ಪಾಕಿಸ್ತಾನದಲ್ಲಿ ಇದೆಯಾ ಅದು ಅಲ್ವಾ? ನಾವು ಅದರ ಸ್ವಲ್ಪ ನಮ್ಮ ಜನಗಳು ಪ್ರತಿಯೊಬ್ಬರು ಸಹ ಯೋಚನೆ ಮಾಡ್ಬೇಕು ಏನು ಅಂತ. ಈ ಥರ ಯೋಚನೆ ಮಾಡಿ ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಇಂಡಿಯಾನ, ಏಕೆ ನಮ್ಗೆ ಇರೋದೇ ಇಂಡಿಯಾ ಅಂದರೆ ಒಂದೇ. ಬೇರೆ ಬೇರೆ ಮುಸ್ಲಿಮ್ಸ್ ಕಂಟ್ರಿಗಳು ತುಂಬ ಇದೆ, ಕ್ರಿಶ್ಚಿಯನ್ ಕಂಟ್ರಿ ತುಂಬ ಇದೆ. ಆದರೆ ಭಾರತ ದೇಶ ಬಿಟ್ಟರೆ ಹಿಂದೂಗಳಿಗೆ ಬೇರೆ ಯಾವ ದೇಶನೂ ಇಲ್ಲ. ಹಿಂದೂಗಳು ಹಿಂದೂಗಳಾಗಿ ನಮ್ಮ ದೇಶದಲ್ಲಿ ಉಳ್ಕೊಂಡ್ರೆ ಮಾತ್ರ ಒಂದು ನೆಲೆ ಸಿಗುತ್ತೆ ಅವ್ರಿಗೆ. ಇಲ್ಲ ಅಂದರೆ ಮುಂದಿನ ಜೀವನದಲ್ಲಿ ಏನಾಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಆ ಥರ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.